ಶರಣರಂತರಂಗ ತಿಳಿದು ಮಾಡ್ರಿ ಸಂಗ, ಮನವು ಮಾಡ್ರಿ ಗಂಗಾ. ಅಂತರಂಗ ಮನವು ಮಾಡ್ರಿ ಗಂಗಾ. ಮನಸ್ಸಿಗಿಡರಿ ಮೊದಲ ಗುರುಮಂತ್ರದ ಕೀಲ. ಕೊರಳಲಿ ಜಪಮಾಲ ಬೇಕಾಗಿಲ್ಲ, ಕೊರಳಲಿ ಜಪಮಾಲ. ಭವಬಂಧನ ಬಿಟ್ಟು ಗುರುಪಾದವ ಮುಟ್ಟು, ಅಂಜಿ ಕೊಯ್ತ್ರಿ ಹೊಂಟು ಭವನದಲ್ಲಿ ಅಂಜಿ ಕೊಯ್ತ್ರಿ ಹೊಂಟು. ನೀನು ಮಾಡೋ ಖುಲ್ಲ ಮನುಷ್ಯ ಜನ್ಮವೆಲ್ಲ, ಅರಿಯು ಮಾಡೋ ಖುಲ್ಲ ಮನುಷ್ಯ ಜನ್ಮ ಅರಿಯು ಮಾಡೋ ಖುಲ್ಲ. ಗುರುಮಂತ್ರದ ಮೂಲ ಮುಕ್ತಿಗೆ ಇದು ಮೇಲ. ಅಕ್ಕನ ಬಳಗೆಲ್ಲ ಉಚ್ಚರಿಸುವುದು ಅಕ್ಕನ ಬಳಗೆಲ್ಲ. ಅಕ್ಕ ಮಹಾದೇವಿ ಮುತ್ತೈದಿ ಶಿವ ಧ್ಯಾನ ಇಟ್ಟಳ ಭವನಿಗೆ. ಅಕ್ಕ ಮಹಾದೇವಿ ಮುತ್ತೈದಿ ಶಿವ ಧ್ಯಾನ ಇಟ್ಟಳ ಭವನಿಗೆ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.